Hi hello friends, welcome back to my YouTube channel Rakshita Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇದು ನಮ್ಮ ಮಾವರ ಮನೆ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಏನಕ್ಕಪ್ಪ ಬಂದಿದ್ದಂದರೆ, ಇವತ್ತು ಇವರು ಹೊಲಕ್ಕೆ ಹೋಗ್ತಾರೆ ಅಷ್ಟರು. ಇವರು ನಮ್ಮ ಅಕ್ಕ. ಟೊಮೆಟೊ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹೆಚ್ಚಿಟ್ಟಾರೆ. ನಾನು ಅದನ್ನು ಉಪ್ಪಿಟ್ಟು ಮಾಡ್ತೀನಿ. ಅವ್ರು ಸ್ವಲ್ಪ ಹೆಚ್ಚಿಕೊಟ್ಟು ಹೋದರು. ಈಗ ಹೋಗ್ತಾರೆ ನೋಡ್ರಿ. ಅವರೆಲ್ಲ ಆಳುಗಳು ಬಂಡಿ ಕಟ್ಟಕ್ಕಂತಂದು ಎತ್ತು ಹೊಡ್ಕೊಂಡು ಹೊಂಟಾರೆ ನೋಡ್ರಿ. ಅಲ್ಲಲ್ಲೇ ಹೋದರು. ನಸಿಗೆ ನಿಂತು ಇದ್ದಾಗ ಹೋಗ್ಬಿಟ್ರು, ಬಿಸಿಲು ಬಂದುಬಿಡ್ತಾರೆ. ನಾನಿಲ್ಲಿ ಒಲೆ ಹಚ್ಚಕತ್ತೀನಿ. ಅಲ್ಲೇ ತರಕಾರಿ ಎಲ್ಲ ಹೆಚ್ಚಿಟ್ಟು ಹೋಗಿತ್ತಲ್ಲ ನಮ್ಮ ಅಕ್ಕ, ಅದಕ್ಕೋಸ್ಕರ ನಾನು ಉಪ್ಪಿಟ್ಟು ಮಾಡಿ ತೊಗೊಂಡು ಹೋಗ್ತೀನಿ. ನಾನು ಬೈಕ್ನಾಗ ಹೋಗ್ತೀನಿ, ಅವ್ರು ಬಂಡೆಗೆ ಹೋಗಿ ಹೋದರು ಅಲ್ಲೇ. ನಮ್ಮ ತಮ್ಮನವ್ರು ಅದಕ್ಕೆ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಿದ್ರು. ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕ್ತೀನಿ. ಈಗ ಒಲೆ ಎಲ್ಲ ಬೇಗ ಆಗ್ತೈತಿ. ಏನಕ್ಕಪ್ಪ ಅಂದರೆ ಅವರಿಗೆ ಈಗ ಹೊಲ್ದಲ್ಲಿ ಕೆಲಸ ಮಾಡೋರಿಗೆ ಸ್ವಲ್ಪ ಏನಾದರೂ ಮಾಡ್ಕೊಂಡು ತಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಅನ್ನ ಸಾಂಬಾರು ರೊಟ್ಟಿ ಆದರೆ ಲೇಟ್ ಆಗ್ತೈತಿ. ಈಗಲೇ ಆರು ಗಂಟೆಗೆ ಹೋಗ್ಬಿಟ್ಟಾರೆ, ಈಗಲೇ ಬಂದುಬಿಡ್ತಾರೆ ಒಂಬತ್ತು ಹತ್ತು ಗಂಟೆ ಬಿಸ್ಲು ಹತ್ತದ್ರಾಗೆ. ಅದಕ್ಕೋಸ್ಕರ ಉಪ್ಪಿಟ್ಟಾದರೆ ಸ್ವಲ್ಪ ಬೇಗ ಆಗುತ್ತಲ್ಲ, ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡಕತ್ತೀವಿ. ಇವರು ಸ್ಕೂಲಿಗೆ ಹೋಗಕ್ಕೆ ಆಲ್ರೆಡಿ ರೆಡಿ ಆಗ್ಯಾರ. ನನ್ನ ಕೈಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು, ಎಲ್ಲ ನಾನು ಕೇಳಿದ್ದು ಕೊಡ್ತಿದ್ರು. ಇವನ ಹೆಸ್ರು ಕಾರ್ತಿಕ ಅಂತ ಅಂದ್ಬಿಟ್ಟು ವೀಡಿಯೋದಲ್ಲಿ ಬರ್ತಿರ್ತಾನಲ್ಲ ಅವನು. ಸ್ಕೂಲಿಗೆ ಹೋಗಕ್ಕೆ ಆಲ್ರೆಡಿ ಎಲ್ಲ ರೆಡಿ ಆಗ್ಯಾನೆ. ನಾನು ಪಾತ್ರೆಯಲ್ಲೆಲ್ಲ ಎಣ್ಣೆ ಹಾಕಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಈಗ ಉಳ್ಳಾಗಡ್ಡೆ ಹಾಕ್ತೀನಿ. ನೆಕ್ಸ್ಟು ಟೊಮೆಟೊ ಮತ್ತೊಂದು ಎರಡು ನಿಂಬೆಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿ ಆಗ್ತೈತಂತ ಸ್ವಲ್ಪ ಬೆಲ್ಲನೂ ಹಾಕಿದ್ದೆ. ಉರಿ ಜೋರಿರೋದಕ್ಕೆ ಗಡ ಆಯಿತು. ಒಲೆಯಲ್ಲಿ ಅಡುಗೆ ಮಾಡೋದು ಒಂಥರ ಚೆನ್ನಾಗಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತೈತಿ. ಅವು ಲಂಡ್ಕಿ ಅಂತವು ಇದ್ವಲ್ಲ, ಅವನ್ನ ಹಾಕಕತ್ತಿದ್ವಿ. ಮೆಕ್ಕೆಜೋಳದ್ವು ಮಿಷಿನ್ಗೆ ಹಾಕ್ಸಿ ಅದು ಬಂದಿರ್ತಾವಲ್ಲ ಲಂಡ್ಕಿ ಅಂತಂದು ಒಲೆಗೆ ಹಚ್ಕೊಳಕಂತಂದು ಇಟ್ಕೊಂಡೀವಿ. ನಮ್ಮ ತಮ್ಮ ಸ್ವಲ್ಪ ವೀಡಿಯೋ ಮುಖ ತೋರ್ಸು, ಆ ಕಡೆಗೆ ತಿರ್ಕೊಂಡು ಮಾಡಕತ್ತೀಯಲ್ಲ ಅಂತ ಅನ್ನಕತ್ತಿದ್ರು. ಅದಕ್ಕೆ ಹಿಂಗೆ ತಿರುಗಿ ನೋಡಿದೆ. ನೋಡಿರಿ ಹೇಗಾಗೈತಿ ತರಕಾರಿ ಎಲ್ಲ ಹಾಕಿದಂಗೆ ಹಾಕಿದ್ದು. ಈಗೆಲ್ಲ ತರಕಾರಿ ಹಾಕಿ ಉಪ್ಪು ಹಾಕಿ ಕುದಿಸಿ ಇಟ್ಟಿದ್ದೀನಿ. ಈಗ ನೀರು ಹಾಕ್ಬೇಕಷ್ಟೆ. ಈಗ ನೀರು ಹಾಕಿ ನಿಂಬೆಹಣ್ಣು ಹಿಂಡಿದೆ. ಅದು ಉಪ್ಪಿಟ್ಟಿನ ರವೆ ಆಲ್ರೆಡಿ ಹುರ್ದು ಇಟ್ಕೊಂಡಿದ್ದೀನಿ ಒಂದು ಬಾಣಲ್ಯಾಗ. ಹುರ್ದಿಟ್ಕೊಂಡು ಈಗ ಕುದಿಯಬೇಕಾದ್ರೆ ಹಾಕ್ಬಿಡ್ತೀನಿ. ಅದನ್ನೇನು ವೀಡಿಯೋದಲ್ಲಿ ತೋರಿಸ್ಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಅದು ಸ್ವಲ್ಪ ಗ್ಯಾಸಿನ ಮೇಲೆ ಹುರ್ಕೊಂಡೆ, ಇದು ಉರಿ ಜೋರು ಆಕತ್ತಂತಂದೇಳಿ. ನೋಡಿರಿ ಭಾಳ ಬೇಕಲ್ಲ, ಅದಕ್ಕೋಸ್ಕರ ಭಾಳ ತರಿಸಿದ್ವಿ. ಒಂದು ಎರಡು ಕೆ ಜಿದು ಮಾಡಕತ್ತೀವಿ ಉಪ್ಪಿಟ್ಟು.
ಈಗ ಆಯಿತು, ಅದು ಕುದೀತಾ ಬಂದರೆ ಕೈ ಆಡ್ಕೊಂತ ಇರಬೇಕು, ಕೈ ಆಡ್ಕೊಂತ ಬಿಟ್ಬಿಡಬೇಕು ರವಾನ. ಅದ್ರಾಗೆ ಉರಿ ಜಾಸ್ತಿ ಆಗಿತ್ತು, ಅದಕ್ಕೆ ಕೆಂಡ ಭಾಳ ಆಗಿತ್ತಂತ ಅಲ್ಲಿ ಗಡಿಗೆಗೆಲ್ಲ ತುಂಬಿ ಮತ್ತೆ ಕಟ್ಗೆ ಇಡ್ತಾಯಿದ್ವಿ ನಾನು ನಮ್ಮ ತಮ್ಮ. ನೋಡಿರಿ, ಕಟ್ಟಿಗೆ ಇಟ್ಟು ಮತ್ತೆ ಸ್ವಲ್ಪ ಉರಿ ಮಾಡಿಸಿ ಈಗ ರವೆ ಅದು ಕುದ್ದ ತಕ್ಷಣ ರವೆ ಹಾಕ್ತೀನಿ. ತಿರು ತಿರ್ಗ್ಸ್ಕೊಂತ ಹಾಕ್ಬೇಕು ಫ್ರೆಂಡ್ಸ್ ರವಾನ. ಇಲ್ಲಿ ಸ್ವಲ್ಪ ಇದಾದಂಗೆ ಆಗ್ತೈತಿ, ಒಂದು ಕೈಯಲ್ಲಿ ತಿರ್ಗ್ಸ್ಕೊಂತ ಒಂದು ಕೈಯಲ್ಲಿ ರವೆ ಹಾಕಿಬಿಡ್ಬೇಕು. ಹಿಂಗೆ ಹಾಕಿ ಮುಚ್ಚಿಟ್ಬಿಡ್ಬೇಕು, ಒಂದು ಐದು ನಿಮಿಷ ಇಳಿಸ್ಬಿಡ್ಬೇಕು. ಆಮೇಲೆ ಹಿಂಗೆ ಬರೀ ಕಿಚ್ಚಿದ ಮೇಲೆ ಹಿಂಗೆ ಉರಿ ಏನು ಮಾಡಬಾರ್ದು, ಅರಳ್ಬಿಡ್ತೈತಿ. ನೋಡಿರಿ ಫ್ರೆಂಡ್ಸ್ ಹೆಂಗೆ ಅಳ್ತೈತಿ. ಆಲ್ರೆಡಿ ಆಯಿತು, ಈಗ ಎಳ್ಸೋದೆ ಉಪ್ಪಿಟ್ಟು. ನೋಡಿರಿ ಹೇಗಾಗೈತಂತ. ನಮ್ಮ ಚಾನಲ್ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.